ಅಣ್ಣ ಏನು ರೇಟ್ ಅಣ್ಣ? ಅಣ್ಣ ಏನು ರೇಟ್ ಅಣ್ಣ? ಏನು ರೇಟು?
ಅಣ್ಣ 45 35 ಸಾವಿರ.
45, 35. ಯಾವ ಸೈಡ್ ನಾವು 35?
35,000, 45,000.
ಇವೆಲ್ಲ ಕರೆ ಕಲರ್ ಇರೋ ನಾಟಿ ಎಲ್ಲ 35.
35.
ಅಣ್ಣ ಇದು 68, ಇದು 45,000 ಅಣ್ಣ. ಅಣ್ಣ ಯಾವ ಊರಣ್ಣ?
ಮಾಡತ್ಕೆರೆ.
ಫಾರಮ್ ಆಯ್ತಾ?
ಇಲ್ಲ ಇಲ್ಲ,
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಎಲ್ಲ ಮಾರ್ಕೆಟ್ ಹೋಗ್ತೀನಿ. ಹೊಸದುರ್ಗ, ಹಿರಿಯೂರು, ದುರ್ಗ, ಶಿರಾ ಎಲ್ಲ.
ಗುರುವಾರ ಬರ್ತೀರಾ ಧ್ರುವಕ್ಕೆ? ಹೇಳಣ್ಣ. ಯಾರು
ಇದು 68,000 ಅಣ್ಣ.
68,000.
68,000.
ರೇಟ್ ಅಣ್ಣ?
ಅಣ್ಣ ನಮ್ದೆಲ್ಲ 21,000.
ಎಲ್ಲ 21,000. ವ್ಯಾಪಾರಸ್ಥರ?
ಹಾಂ, ವ್ಯಾಪಾರ.
ಯಾವ ಊರಿಗೆ ಹೋಗ್ತೀರಣ್ಣ?
ಹಾಂ,
ಯಾವ್ಯಾವ ಊರಿಗೆ ಹೋಗ್ತೀರಾ?
ನಾವು ಹೊಸಪೇಟೆ, ಹಿರಿಯೂರು, ಹೊಸದುರ್ಗ, ಚಿತ್ರದುರ್ಗ ಹೋಗ್ತೀವಿ.
ಅಣ್ಣ ಏನು ರೇಟ್ ಅಣ್ಣ?
ಸರ್ 35 ಹೇಳ್ತೀವಿ.
35.
ಹ್ಞೂ, ಎರಡಲ್ಲ ಸರ್, ಎರಡಲ್ಲ ನಾಲ್ಕಲ್ಲ.
ಅಲ್ಲಿ ಮಾಡಿದಾವೆ. ಏನು ತೂಕ ಬರ್ಬೋದು ಅವರೇಜ್?
ಇವು 65ರಿಂದ 70, 75 ಅದಾವೆ ಸರ್.
ಅಣ್ಣ ನಂಬರ್ ಹೇಳಿರಣ್ಣ ಹಂಗೆ, ನಂಬರ್, ಮೊಬೈಲ್ ನಂಬರ್.
ಹ್ಞೂ, 96 63 71 86 73.
ಅಣ್ಣ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ನಾವು ಹೊಸದುರ್ಗ, ದುರ್ಗ, ಹಿರಿಯೂರು, ಸಿರಾ.
ಹಾಂ ಹಾಂ, ಸಿರಾ.
ಒಳ್ಳೆ ಚೆನ್ನಾಗಿ ಮಾತಾಡ್ತಾರೆ.
ಹೇಳಕ್ಕಪ್ಪ ನಿಂತ್ಕೊಂಡ್ರೆ ಅವ್ರು ಹೇಳೋ ಅಂದ್ರೆ ಹೆಂಗೆ ಹೇಳೋಣ? ಅದ್ರಾಗ ಆರಾಮ ಸರ್, ಆರಾಮ ಐತಿ ಸರ್. ಕಾತ್ರಿಕೆನಹಳ್ಳಿ ಫಾರಮ್ ಅಲ್ಲೇ ಮಾಡಿ ಕಳಿಸಿದಾರೆ ಸರ್ ನಮ್ಗೆ.
ಬರೀ ಬಕ್ರೀದ್ ಬ್ಯಾಚೇ ಮಾಡೋದಾ?
ಬಕ್ರಿ ನಾಟಿ ಹೋಗುತ್ತೆ ಸರ್. ಈಗ ಬಕ್ರಿ ಅಂತ ತಂದಿದ್ದೀವಿ.
ಹಾಂ ಹಾಂ ಹಾಂ,
ಯಾವಾಗಲೂ ಫಾರಮ್ ಯಾವಾಗಲೂ ಮರಿ ಇದ್ದೇ ಇರುತ್ತೆ ಸರ್. ಯಾವಾಗಲೂ ಹೋಗುತ್ತೆ, ಯಾವಾಗಲೂ 100 ಮರಿ ಇರುತ್ತೆ ಸರ್.
ಇದೇ ಇರುತ್ತೆ. ಯೂಟ್ಯೂಬ್ ಚಾನಲ್ ಅಣ್ಣ, ಹಬ್ಬ ಅಲ್ಲ, ಹಬ್ಬದ ಪ್ರಯುಕ್ತ ಮಾಡೋಣ.
ರೇಟ್ ಕೊಡ್ತಾರ ಕೊಡ್ತಾರ. ನನಗೆ 500 ರೂಪಾಯಿ 100 ರೂಪಾಯಿ ಕೊಡ್ಕೊಂಡು ಹೊತ್ಕೊಂಡು ಹೋಗ್ಬಲ್ಲ ಕೊಡ್ತಾರೆ ಆಗ್ಲೇನೆ.
ಅಣ್ಣ ಏನು ರೇಟ್ ಅಣ್ಣ?
11.5.
11.5. ಎಷ್ಟಿದಾವಣ್ಣ ಮರಿ?
13 ಮರಿ ಅದು.
ಎಷ್ಟು ತಿಂಗಳವಣ್ಣ?
ಇವೆ 6-7 ತಿಂಗಳು.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ನಾವು ದುರ್ಗ, ಹಿರಿಯೂರು, ಪಾವಗಡ ಎಲ್ಲ ಹೋಗ್ತೀವಿ.
ಚಿತ್ರದುರ್ಗನೂ ಬರ್ತೀರಾ? ವ್ಯಾಪಾರಸ್ಥರು?
ವ್ಯಾಪಾರಸ್ಥರು.
ಆಗಲ್ಲ. ಏನ ಅವನು ಒಪ್ಪೋದು ನಮ್ಗೇನಾಯ್ತು? 7.5 ಬಿಟ್ಕೊಳಕ್ಕೆ 2 ಏಳನ್ನೆಲ್ಲ ರೂಪಾಯಿ ಕೆಳಗೆ ಹೋಗೋ 15,000 ಹೇಳ್ತಾರೆ ಅವ್ರು.
ಅಣ್ಣ ಏನು ರೇಟ್ ಹೇಳಿದಿರಣ್ಣ?
ಹೋಗಿಲ್ವಾ? ಇಲ್ಲಿ ಬಾ, ಈ ಕಡೆ ಬಂದ್ಬಿಡು, ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಬಂದ್ಬಿಡು, ಒಳ್ಳೆ ನೀಟಾಗಿ ಕಾಣುತ್ತೆ. ಅಲ್ಲ ಇಲ್ಲ ಹಂಗಂದ್ರೆ ಇತ್ಲ ಹೊಡಿತಿದ್ದೀವ್ರ ಕುರಿನೆಲ್ಲ. ಇತ್ಲ ಇದು ಹಂಗಲ್ಲ, ಮಗನ ಕಡೆಯಿಂದ ಹೊಡಿಬೇಕು ನೀನು, ಹಿಂದ್ಲಿಂದ ಹೊಡ್ರೆ ಹೆಂಗ್ ಬರುತ್ತೆ? ತಡಿ ಇಲ್ಲಿ ನೋಡಿ.
ಆತಪ್ಪ ನೋಡ್ಕೊಳ್ಳಿ, ನೋಡ್ಕೊಳ್ಳಿ, ನೋಡ್ರಿ.
Chandravalli Express.
ಯಾ ನಮ್ಮಪ್ಪ ನೋಡ್ದ ನಮ್ಮ ಕುರಿ ನೋಡೋಣ ಅಲ್ಲಿ. ಆದ ಒಂದು ಇವು ಕ್ಯಾಶ್ ದುಡ್ಡು ಕೊಟ್ರೆ ನಿನ್ಗೆ 7,500.
ಯಜಮಾನ್ರೆ ಏನು ರೇಟು? ಕ್ಯಾಶ್ ದುಡ್ಡು ಕೊಟ್ರೆ 7.5, ಸಾಲ ಅಂದರೆ 10,000.
7,500. ಸಾಲ ಅಂದ್ರೆ 10,000. ನೋಡಿ ಹೆಂಗೆ ಮಾಡ್ತೀವಿ.
ಯಾವ ಊರಣ್ಣ?
ನಮ್ಮದು ಹೊಸದುರ್ಗ.
ಹೊಸದುರ್ಗ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಇದೊಂದೇ ಬರೋದು ನಾವು, ಇದೊಂದು ಹೊಸದುರ್ಗ.
ಇದೊಂದೇ ಹೊಸದುರ್ಗ ಒಂದು, ಇದೊಂದು, ಎರಡೇ.
ಬಿಡು ಹೋಗ್ಲಿ ಇನ್ನು ಎಲ್ಲಿ
ತಿರುಗಿದ್ದ ಮಾರ್ಕೆಟ್ ಇಲ್ಲ ಟೋಟಲಿ.
ಹಾಂ
ಯಾ ಸಾಕು ಅಷ್ಟು ಹೇಳಿ ಸಾಕು ಅದಕ್ಕೆ.
ಇಂಡಿಯಾದಾಗ ಏನು ಮಾರ್ಕೆಟ್ ಅದ ಎಲ್ಲ ಮಾರ್ಕೆಟ್.
ಅಣ್ಣ ಏನು ರೇಟ್ ಅಣ್ಣ?
14.5.
14,500. ಯಾವ ಊರಣ್ಣ?
ಪರಶುರಾಂಪುರ,
ಪರಶುರಾಂಪುರ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ದುರ್ಗ, ಪಾಗಡ, ಹಿರಿಯೂರು, ಮೂರೇ.
ಇರಿ, 3 ಮಾರ್ಕೆಟ್. ಎಲ್ಲ ಎಷ್ಟು ತಿಂಗಳು ಮರಿ ಅಣ್ಣ?
ಅವು ಒಂದು 6 ತಿಂಗಳು 5 ತಿಂಗಳು ಮರಿ ಅಣ್ಣ.
ಅಣ್ಣ ಏನು ರೇಟ್ ಅಣ್ಣ ಮರಿ?
ಅಣ್ಣ
ಅಣ್ಣ ಏನು ರೇಟ್ ಅಣ್ಣ ಮರಿ?
ಒಂದು ಮರಿ 6.5
6,500.
ಹೇಳ್ತಾ ಇದ್ವಿ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಸಿರಾ, ದುರ್ಗ, ಹಿರಿಯೂರು 2 3 5,500 ಬಂದರೆ ಕೊಡ್ತೀವಿ.
ಸಿರಾ, ದುರ್ಗ, ಹಿರಿಯೂರು.
6.5 ಹೇಳ್ತೀವಿ, 5.5 ಬಂದರೆ ಕೊಟ್ಬಿಡ್ತೀವಿ.
ಲಾಸ್ಟ್ 5.5 ಬಂದರೆ ಬಿಟ್ಕೊಡ್ತೀರಾ? ಅಣ್ಣ ಏನು ರೇಟ್ ಹೇಳ್ತೀರಣ್ಣ?
ಇವರವಲ್ಲ, ಊರ
13, 14 ಕೆಂಗೂರಿ. ಯಾವ ಊರವಣ್ಣ?
ನೋಡ ಇದೇ ಹುಡುಗ ನೋಡಲ್ಲೇ ನಿಂತ್ಕೊಂಡು.
ಹೇಳ್ದೆ 16 ಹೇಳ 16 ಆರಾಮ.
ಅಣ್ಣ ಏನು ರೇಟ್ ಅಣ್ಣ?
35,000.
ಅಲ್ಲಿ ಮಾಡಿದಾವ?
ಎಲ್ಲ ಅಲ್ಲಿ ಮಾಡಿದೆ.
ಎಷ್ಟಲ್ಲಿ ಮಾಡಿದಾವೆ?
ಎರಡಲ್ಲು ಆರಲ್ಲು.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಹಿರಿಯೂರು, ದುರ್ಗ.
ಹಿರಿಯೂರು, ದುರ್ಗ ಎರಡೇ, ವಾರದಾಗ ಎರಡು.
ಅಷ್ಟು.
ಸೋಮವಾರ ಬರ್ತೀರಾ ದುರ್ಗಕ್ಕೆ?
ಬರಲ್ಲ ಅಣ್ಣ, ಗುರುವಾರ.
ಗುರುವಾರ ಅಷ್ಟೇ. ಏನು ತೂಕ ಬರ್ತಾವಣ್ಣ?
ಒಂದು ಇವೆರಡು ಕೊಯ್ದ್ರಕ್ಕೆ ಒಂದು 40 kg ಬರ್ತಾವೆ.
40 kg ಬರ್ತವೆ. ಏ ಇಲ್ಲ, ಲೈವ್ ಇಲ್ಲ, ಈಗ ಸಾಯಂಕಾಲ ಅಪ್ಲೋಡ್ ಮಾಡ್ತೀನಿ.
ಅವಣ್ಣ ಯೂಟ್ಯೂಬಲ್ಲಿ ಸಾಯಂಕಾಲ ಅಪ್ಲೋಡ್ ಮಾಡೋದು.
ಇಲ್ಲ, ಯೂಟ್ಯೂಬ್ ಚಾನಲ್ ಅದು.
ಯಾವ ಚಾನಲ್ ಅದು?
ಇವರೇ ನೋಡ ಓನರು
ನಾಳೆ ಇವ್ನು ಕೊಯ್ಕೊಳ್ಳ ಅಣ್ಣ ಇವನು.
ಅವರು.
ಅಣ್ಣ ನಂಬರ್ ಹೇಳಿರಣ್ಣ.
7760053433.
ಹೇಳ್ರಿ.
ಅಣ್ಣ ಏನು ರೇಟ್ ಅಣ್ಣ?
20,000 ಹೇಳ್ತಾ ಇದೀವಿ.
ಹೋತಾ? Chandravalli Express. Chandravalli Express.
Chandravalli Express.
ಅಣ್ಣ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಎಲ್ಲ ಮಾರ್ಕೆಟ್ ಹೋಗ್ತೀವಣ್ಣ.
ದುರ್ಗಾ ಬರ್ತೀರಾ?
ಬರುವ ಇಲ್ಲ, ಪಾವಗಡ.
ಪಾವಗಡ ಮತ್ತೆ ರಾಂಪುರ,
ರಾಂಪುರ ಬರ್ತೀವಿ.
ಸಿರಾ. ಅಣ್ಣ ಏನು ರೇಟ್ ಅಣ್ಣ?
25,000 ಜೋಡಿ.
ಜೋಡಿ 25,000. ಯಾವ ಊರಣ್ಣ?
ಯಾರು ನಮ್ಮ ಹೊಸದುರ್ಗ.
ನಿಮ್ದು ಹೊಸದುರ್ಗನಾ? ಹೊಸದುರ್ಗ ಮಾರ್ಕೆಟ್ನಾಗ ಸಿಗ್ತೀರಾ?
ಹಾಂ.
ಮತ್ತೆ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ದುರ್ಗ.
ದುರ್ಗಾನು ಬರ್ತೀರಾ?
ಹಾಂ.
ಗುರುವಾರನ ಸೋಮವಾರನ?
ಗುರುವಾರ.
ಗುರುವಾರ ಬರ್ತೀರಾ? ತರ್ತೀರಾ ಮರಿಗಳನ್ನ?
ಹಾಂ.
ಅಣ್ಣ ಏನು ರೇಟ್ ಅಣ್ಣ?
ಅಣ್ಣ, ದೊಡ್ಡವನ್ನ 24 ರಂಗೆ ಹೇಳ್ತಿದ್ವಿ, ಆ ಕಡೆ ಸಣ್ಣ 17.5 ಹಂಗೆ ಹೇಳ್ತಿದ್ವಿ.
ಇವು ಸಣ್ಣವು 17.5, ಅವು 24.
24.
ಅಣ್ಣ ಯಾವ ಊರಣ್ಣ?
ಚಿತ್ರದುರ್ಗ.
ಚಿತ್ರದುರ್ಗ. ಏ ಫಾರಮ್ ಐತಾ ಮಾರ್ಕೆಟಿಗೆ ಬರ್ತಿರ್ತೀರಾ?
ಮಾರ್ಕೆಟ್ ಅಣ್ಣ.
ಮಾರ್ಕೆಟು
ಫಾರಮ್ ಹೋಯ್ತು ನಮ್ದು.
ಫಾರಮ್ ಐತೆ, ಕುರಿ ಫಾರಮು ಟಗರ್ದು.
ಕುರಿದೆಲ್ಲ ಪಟ್ಲಿ ಟಗರು.
ಯಾವ ಊರಾಗಣ್ಣ?
ಮತ್ಕರಿಪುರ.
ಮದಕರಿಪುರದಾಗೆ. ಮದಕರಿಪುರದಾಗ ಎಲ್ಲಿ?
ದೇವಸ್ಥಾನದ ಹಿಂಭಾಗ.
ದೇವಸ್ಥಾನದ ಹಿಂಭಾಗನಾ? ಬರ್ಬೋದು, ನಿಮ್ಮ ಫಾರಮಿಗೆ ಬಂದ್ರು ಸಿಗ್ತವೆ.
ಐದವಣ ಟಗರು.
ಹೇಳಣ್ಣ ನಂಬರ್ ಹೇಳಿರಣ್ಣ.
9663896139.
ಅಣ್ಣ ಏನು ರೇಟ್ ಅಣ್ಣ?
ನೋಡಿ ಸಾವ್ಕಾರ ಹೆಂಗ್ ಕೊಡ್ತೀಯ?
ಏನು ರೇಟು?
26.5 ಕೊಡು.
26.5. ಅಣ್ಣ ಅವಣ್ಣ ಏನು ರೇಟ್ ಅಣ್ಣ?
28.
28. ಅಣ್ಣ ಯಾವ ಊರು ಅಣ್ಣ?
ಬೇರೆ
ವಾರ ವಾರ ಬರ್ತೀರಾ?
ಹಾ, ಬರ್ತೀವಿ.
ಏನ್ರಿ ಯಜಮಾನ್ರೆ ಏನ್ ರೇಟು?
12.5.
12.5.
ಹಾಂ, 12.5.
ಯಾವ ಊರು?
ನಾಗನಟ್ಟಿ. ಎಲ್ಲ ಹೊಡ್ಕೊಂತ ಹೋಗು.
ಅಣ್ಣ ಏನ್ ರೇಟ್ ಅಣ್ಣ?
ಇವೆ 8.5.
ವಾರ ವಾರ ಬರ್ತೀರಾ?
ಹಾಂ,
ಇದೇ ಊರಾ?
ಇದೇ ಊರು.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಹೋದ್ರೆ?
ದುರ್ಗ.
ದುರ್ಗಾನು ಹೋಗ್ತೀರಾ?
ದುರ್ಗ, ಹಿರಿಯೂರು, ಸಿರಾ 3.
ಅಣ್ಣ ತಾಂಡಿರವ ಕೊಡವ?
ಕೊಡವು.
ಕೊಡವ. ಏನ್ ರೇಟ್ ಅಣ್ಣ?
ಸರ್ 18,000.
18,000. ವ್ಯಾಪಾರಸ್ತ್ರ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಕುಂಕುಮಪಾಳ್ಯ,
ಕುಂಕುಮಪಾಳ್ಯ. ಮತ್ತೆ
ಶಿರಾ, ಇಲ್ಲೇ ಶೆಡ್ಡಲ್ಲೇ ಮಾಡ್ತೀವಿ.
ಫಾರಂ ಇದೆಯಾ?
ಫಾರಮ್ ಹಿರಿಯೂರು.
ಯಾವ ಊರಾಗೆ? ಹಿರಿಯೂರ ಫಾರಂ ಇದೆ. ನಂಬರ್ ಹೇಳಿರಣ.
ಏನಣ್ಣ? ನಂಬರ್ ಹೇಳಿ.
ಹಿರಿಯೂರ ಫಾರಂ ಐತಾ?
ಹಾಂ ಐತೆ.
ಮರಿ ಸಿಗ್ತವೆ ಬರ್ತಿದ್ರೆ ಫಾರಂ. ಹೇಳೋಣ, ನಂಬರ್ ಹೇಳಿರಣ.
9380623450.
ಅಣ್ಣ ಏನ್ ರೇಟ್ ಅಣ್ಣ? ಏನ್ ರೇಟು?
ಇವೆ ಇವು 13.5 ಹಂಗೆ, 13.5 ಹಂಗೆ.
ಎಷ್ಟು? 13,500 ಒಂದು. ವ್ಯಾಪಾರಸ್ತ್ರ? ವಾರ ವಾರ ಬರ್ತೀರಾ? ಈ ಮಾರ್ಕೆಟ್ ಬಿಟ್ರೆ ಮತ್ತೆ ಯಾವ ಮಾರ್ಕೆಟ್ ಹೋಗ್ತೀರಾ?
ನಾವು ಹೊಸದುರ್ಗ, ಶಿರಾ, ದುರ್ಗ, ಚಿತ್ರದುರ್ಗ, ಹೊಸಪೇಟೆ, ರಾಂಪುರ ಎಲ್ಲ ಹೋಗ್ತೀವಿ.
ಚಿತ್ರದುರ್ಗ, ಹೊಸಪೇಟೆನೂ ಹೋಗ್ತೀರಾ? ಗುರುವಾರ ಬರ್ತೀರಾ, ಸೋಮವಾರ ಬರ್ತೀರಾ?
ಗುರುವಾರ ದುರ್ಗ ಬರ್ತೀವಿ, ಆಮೇಲೆ ಹೊಸದುರ್ಗ ಬುಧವಾರ, ಮಂಗಳವಾರ ಶಿರಾ.
ಹಾ ಅಣ್ಣ ಏನ್ ರೇಟ್ ಅಣ್ಣ ಮರಿ ಸಮೇತ?
15.5.
15.5.
ಹೊರಗಡೆ ಮಾಡಿದ ಟಿವಿ
ಅಣ್ಣ ಏನ್ ರೇಟ್ ಅಣ್ಣ?
ಅದೇ 18.5 ಆಯ್ತು.
18.5. ಮರಿ ಸೇರಾ?
ಹ್ಞೂ, ಮರಿ ಮತ್ತೆ ಫ್ರೀ ಬರ್ತಾವಲ್ಲ ಕಾಲಾಗ, ಮರಿ ಫ್ರೀ ಬರ್ತಾವಲ್ಲ ಇವು.
ಯಾವ ಚಾನಲ್ ಅಣ್ಣ ಅದು?
ಏ ಕೆಡತ್ತಂದ್ರೆ.
ಅಣ್ಣ ಏನ್ ರೇಟ್ ಅಣ್ಣ? ಅಲ್ಲಿ ಮಾಡಿದಾವೆ, ಇನ್ನು ಅಲ್ಲಾಗಿಲ್ಲ.
ಇವರೇ ಓನರು. 18 ಕೇಳ್ತಾರೆ ಬಾಯ್ ನೋಡು.
4 ಗಂಟೆ 5 ಗಂಟೆಗೆ ಬರುತ್ತೆ. ಅಣ್ಣ ನಿಮ್ಮ ಅಣ್ಣ ಪಟ್ಲಿ?
ಹ್ಞೂ ಅಣ್ಣ.
ಅಣ್ಣ ಏನ್ ರೇಟ್ ಅಣ್ಣ?
ಅಣ್ಣ ಇದು 28, ಅದೆಲ್ಲ 18.5.
ಹಾಂ 18.5. ಅಣ್ಣ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ನಾವೊಂದೇ ಚಿತ್ರದುರ್ಗ, ಹಿರಿಯೂರು.
ಹಿರಿಯೂರು. ಗುರುವಾರ ಬರ್ತೀರಾ ಹಂಗಾರೆ?
ಹಾಂ ಬರ್ತೀವಿ.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಮರಿ?
ಮರಿ ರೇಟ್ ಇಲ್ಲ ಕಾರಣ,
ಇಲ್ಲ,
ಮರಿಗೆ ರೇಟೇ ಇಲ್ಲ. ದೊಡ್ಡ ಕೈ ಹಾಕ್ತಾವ್ರೆಲ್ಲ, ಎಲ್ಲ ದೊಡ್ಡ ಕೈ ಹಾಕ್ತಾವ್ರೆ.
ಎಲ್ಲ ದೊಡ್ಡವಕ್ಕೆ. ಅದೇ ಮರಿ ಇನ್ನೊಂದು ತಿಂಗಳು ಹೋಗ್ಬೇಕು.
ಮರಿ ಕೇಳೋರೇ ಇಲ್ಲ.
ಏನ್ ರೇಟ್ ಹೇಳಿದ್ರಣ್ಣ?
ನೀವು 6,000 ಮಾರೋದು 3,000 ಕೇಳ್ತಾರೆ.
ನೋಡೋಣ ಬಡ್ಡಿ ಮರಿ. ಅಣ್ಣ ಏನ್ ರೇಟ್ ಅಣ್ಣ?
ಅಣ್ಣ 8.5 ಹೇಳ್ತಿದ್ದೀನಿ.
8.5. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಎಲ್ಲ ಮಾರ್ಕೆಟು ಹೋಗ್ತೀವಿ. ಶಿರಾ, ಚಿತ್ರದುರ್ಗ, ದುರ್ಗ, ಹೊಸದುರ್ಗ, ಹಿರಿಯೂರು.
ವ್ಯಾಪಾರಸ್ಥರಾ?
ಹ್ಞೂ, ವ್ಯಾಪಾರ.
ಹಂಗಾರೆ ಬರೋ ಗುರುವಾರ ಬರ್ತೀರಾ ಧ್ರುವಕ್ಕೆ?
ಹ್ಞೂ, ಬರ್ತೀವಿ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ 6.5ರಿಂದ 7,000 ಹೇಳ್ತೀವಿ.
6.5ರಿಂದ 7. ವ್ಯಾಪಾರಸ್ಥರ?
ಹಾಂ, ವ್ಯಾಪಾರ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಅಣ್ಣ ನಾವು ಹಿರಿಯೂರು, ಹೊಸದುರ್ಗ, ಶಿರಾ, ದುರ್ಗ ಎಲ್ಲ ಹೋಗ್ತೀವಿ.
ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಟ್ಕೊಡ್ತೀರಾ?
ಅಣ್ಣ 5.5 6,000 ಬಂದ್ರೆ ಬಿಡ್ತೀವಿ.
ಏನು ವ್ಯಾಪಾರ ಆಗಿದ್ದ? ಏನ್ ರೇಟಿಗೆ ಆಯ್ತಣ್ಣ? ಆಗಿಲ್ಲ. ಏನ್ ರೇಟ್ ಹೇಳ್ತೀಯಣ್ಣ?
12.
12. ಒಂದಾ?
ಒಂದು.
ಏನ್ ರೇಟ್ ಅಣ್ಣ ಓತಾ? ಎಷ್ಟು? 65. ವ್ಯಾಪಾರಸ್ಥ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ರಾಂಪುರ, ಶಿರಾ, ಹಿರಿಯೂರು, ದುರ್ಗ, ಬೆಂಗಳೂರು.
ದುರ್ಗಾ ಬರ್ತೀರಾ? ಗುರುವಾರ ಬರ್ತೀರಾ?
ಹಲೋ ಪ್ರಜ್ವಲ್ ಗಾಡ್ಯಾರ ಎಲ್ಲಿದ್ದೀರಿ? ಹಿರಿಯೂರು, ಹಿರಿಯೂರು. ಅಲ್ಲೆಲ್ಲ ಟಿವಿ ತಕ್ಕಿ ಎಷ್ಟೊತ್ತಿಗೆ ಬರ್ಬೇಕು ಹೇಳು.
ನಾವು ವ್ಯಾಪಾರ ಆಗಿದ್ದ? ವ್ಯಾಪಾರ ತಾಂಡಿದ್ದ ಕೊಡೋದ?
ಇಲ್ಲ ಅಣ್ಣ, ಆಗೈತೆ ಅಲ್ಲಿ ವ್ಯಾಪಾರ.
ಏನ್ ರೇಟ್ ಆಯ್ತಣ್ಣ?
ತಗೊಂಡೈದ್ವಾ?
ಏನ್ ರೇಟ್ ಆಯ್ತು?
13,000.
13,000. ಅಣ್ಣ ಕೊಡವ ತಾಂಡಿದ್ದ?
ಅಣ್ಣ ಮನೇಲಿ ಮೇಯಿಸ್ತಿರೋ.
ಮೇಯಿಸ್ತಿರವ? ಮಾರಾಟಕ್ಕೆ ಬಂದಿರವು?
ಮಾರಾಟಕ್ಕೆ ಬಂದು ಬಟ್ ಮಾರಾಟ ಆಗಲಿಲ್ಲ.
ಆಗ್ಲಿಲ್ಲ. ಅಣ್ಣ ಏನ್ ರೇಟ್ ಹೇಳಿದ್ರಿ? ಏನ್ ರೇಟ್ ಹೇಳಿದ್ರಿ ಈಗ ಬಂದ್ರೆ? 8.5. ಹೆಂಗೈತ್ ಮಾರ್ಕೆಟ್ ಅಲ್ಲ?
ಮಾಲ್ ಜಾಸ್ತಿ ಬಂದ್ಬಿಟ್ಟೆ.
ಯೂಟ್ಯೂಬರಾ?
ಹಾಂ, ನಂಬರ್ ಹೇಳಿರಿ. ನಂಬರ್
9 0 0 8 0 15 470.
9 0 0 8 0 15 470. ಇದೇ ಹಿರಿಯೂರಾ?
ಹಿರಿಯೂರೇ.
ಹಿರಿಯೂರ್ತಾಗ ಎಲ್ಲಿ?
ದೊಡ್ಡಘಟ್ಟ.
ದೊಡ್ಡಘಟ್ಟ. ವಾರ ವಾರ ಬರ್ತೀರಾ?
ಹಾಂ, ವಾರ ಬರ್ತೀವಿ.
ಇದೇ ಮಾರ್ಕೆಟಾ ಬೇರೆ ಮಾರ್ಕೆಟ್ ಹೋಗ್ತೀರಾ?
ಬೇರೆ ಮಾರ್ಕೆಟ್ಗೆ ಹೋಗ್ತೀವಿ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ದುರ್ಗ, ಸೀರಾ.
ಹಾಂ, ದುರ್ಗಕ್ಕೂ ಬರ್ತೀರಾ?
ಹಾಂ,
ಗುರುವಾರ ಬರ್ತೀರಾ?
ಬರ್ತೀವಿ.
ಅಣ್ಣ ಏನು ರೇಟಿಗೆ ತಗೊಂಡ್ರಣ್ಣ?
ಇದ 13.5 ಅಣ್ಣ.
13.5 ಎರಡು ಸೇರಿ ಸಾಕಾಕ? ಅಣ್ಣ ಎಷ್ಟು? 15,000 ರೂಪಾಯ ರೇಟು ತಗೊಂಡಿದ್ದ? ಅಣ್ಣ ಏನು ವ್ಯಾಪಾರ ಆಗಿರವ?
ಆಗಿಲ್ಲ ಅಣ್ಣ, ವಾಪಸ್ ಬಂದವ.
ಆಗಿಲ್ಲ, ವ್ಯಾಪಾರ ಡಲ್ ಐತಿ ಇವತ್ತು.
ಚಲೋ ಐತೆ, ಸಿಕ್ಕಾಪಟ್ಟ ಮಾಲ್ ಬಂದವ್ರಿ.
ಭಾಳ ಮಾಲ್ ಬಂದಿದಾವೆ. ಏನು ರೇಟ್ ಹೇಳಿದ್ರಣ್ಣ ನೀವು?
ನಾವು ಇಲ್ಲಿ 13.5 ಹಂಗೆ ಹೇಳ್ತಾ ಇದ್ವಿ ಅಣ್ಣ.
13.5 ಹಂಗೆ ಹೇಳ್ತೀರ, ಆಗಿಲ್ಲ ಆದರೂ.
ಆಗಿಲ್ಲ. ಎಲ್ಲ 20 kg 22 kg ಮರಿಗಳು ಯಾವ ಕೊಡ್ತಾರೆ, ಮೇಯಿಸ್ತಾರೆ.
ಹಾಂ ಹಾಂ,
7,500 8,000ದಾಗ ಮರಿ ತಗೊಂಡು ಮೇಯಿಸಿ ನಮಗೆ ಕೊಟ್ಟು ತಿರ್ಗಾ ನಾವು ಅವ್ರಿಗೆ ಇದು ಮಾಡ್ಕೋಬೇಕಂದ್ರೆ ಆಗತ್ತೆ?
ಹೌದೌದು. ಅಯ್ಯ ಆಗಲ್ಲ ಆಗಲ್ಲ,
ಏನು ಸಿಗುತ್ತೆ ಅಣ್ಣ?
ವಾಪಸ್ ಹೋಯ್ತಿದ್ದೀರ ಊರಿಗೆ.
ಹಾಂ, ವಾಪಸ್ ವಾಪಸ್ ಎಲ್ಲ ವಾಪಸ್. ಇವತ್ತು ಮುಕ್ಕಾಲು ಭಾಗ ವಾಪಸ್.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ದುರ್ಗದ ಮಾರ್ಕೆಟು, ಹಿರಿಯೂರು, ಹೊಸದುರ್ಗ, ಆಮೇಲೆ ಸಿರಾ ಮಾರ್ಕೆಟ್.
ಅಣ್ಣ ತಾಂಡಿದ್ದ? ತಾಂಡಿದ್ದ? ಏನ್ ರೇಟ್ ತಾಂಡ್ರಣ್ಣ?
ಆಟನೇ ಹತ್ತು ಬಿಡ್ತಪ್ಪ ಅದು.
ಅಣ್ಣ ಏನ್ ರೇಟಿಗೆ ತಾಂಡಣ್ಣ?
ಇವ ಅಣ್ಣ ಅಣ್ಣ 12.5.
12.5 ಎರಡರಿಂದ.
ಯೂಟ್ಯೂಬರ ಯಾವ್ದು?
ಹಾಂ, Chandravalli Express.
Chandravalli Express.
ಅದು ಅದೆಷ್ಟು ಬಿತ್ತು?
ಅಣ್ಣ ಮನೆದು ವಾಪಸ್ ಹೋದು
ಮನೆದಾ? ಇವೆರಡು ಸೇರಿ 12.5.
12.5.
ಅಣ್ಣ ಏನು ತಾಂಡಿದ್ದ? ಏನು ರೇಟ್ ಬಿತ್ತಣ್ಣ?
30 30
ಎಷ್ಟು? 30,000. ಏನು ರೇಟ್ ಹೇಳಿದ್ರು ಅವ್ರೇನು ರೇಟ್ ಹೇಳಿದ್ರು?
33.
33 ಹೇಳಿದ್ರು, 3 ಬಿಟ್ಕೊಟ್ರು. ಅಣ್ಣ ತಗೊಂಬೋದು 13,000ಕ್ಕೆ? ಒಬ್ಬರಿಗೆ ಒಬ್ಬರ ತಾಗೇನಾ? ಒಬ್ಬರ ತಾಗೆ.